ಸ್ನೇಹಿತರೆ, ಮಕ್ಕಳು ಹಾಸಿಗೆಯಲ್ಲಿ ಮೂತ್ರ ವಿಸರ್ಜನೆ ಮಾಡಬಾರ್ದು ಅಂದರೆ ಈ ಸಿಂಪಲ್ ಟಿಪ್ಸ್ನ ಫಾಲೋ ಮಾಡಿ. ಮಕ್ಕಳು ಹಾಸಿಗೆಯಲ್ಲಿ ಮೂತ್ರ ವಿಸರ್ಜನೆ ಮಾಡುವುದು ಸಾಮಾನ್ಯ. ಆದರೆ ಮಕ್ಕಳಿಗೆ ಈ ಪರಿಸ್ಥಿತಿ ಮುಜುಗರವನ್ನು ಉಂಟು ಮಾಡುತ್ತದೆ ಹಾಗೂ ಪಾಲಕರಿಗೂ ಸಹ ಆತಂಕವನ್ನು ಉಂಟು ಮಾಡುತ್ತದೆ. ಹಾಗಂತ ಮಕ್ಕಳನ್ನ ಹೊಡೆದು ಬಡಿದು ಸರಿ ಮಾಡೋಕ್ಕಾಗಲ್ಲ. ಅದಕ್ಕಾಗಿ ನಾವು ಶಾಂತಯುತವಾಗಿ ಹಾಗೂ ಸಂಯಮದಿಂದ ಮಕ್ಕಳಲ್ಲಿ ಕೆಲವು ಬದಲಾವಣೆಗಳನ್ನು, ಕೆಲವು ಅಭ್ಯಾಸಗಳನ್ನ ಬೆಳೆಸ್ಕೊಳ್ಬೇಕು. ಅದರಲ್ಲಿ ಫಸ್ಟ್ ಒನ್, ಮಲಗಲು ಹೋಗುವ ಮೊದಲು ಮೂತ್ರ ವಿಸರ್ಜನೆ ಮಾಡಿಸುವುದು. ಸ್ನೇಹಿತರೆ, ಮಕ್ಕಳಿಗೆ ನಿದ್ರೆಗೆ ಹೋಗುವ ಮೊದಲು ಶೌಚಾಲಯಕ್ಕೆ ಹೋಗುವ ಅಭ್ಯಾಸವನ್ನು ಕಲಿಸಿ. ಇದು ಮಲಗುವ ವೇಳೆ ಮೂತ್ರಕೋಶಗಳು ಖಾಲಿಯಾಗಿರುವುದರಿಂದ ಹಾಸಿಗೆಯಲ್ಲಿ ಮೂತ್ರ ವಿಸರ್ಜಿಸುವ ಒಂದು ಸಂಭವವನ್ನು ಕಡಿಮೆ ಮಾಡುತ್ತದೆ. ಸೆಕೆಂಡ್ ಒನ್, ರಾತ್ರಿಯ ವೇಳೆಯಲ್ಲಿ ಹೆಚ್ಚಿನ ನೀರು ಅಥವಾ ಜ್ಯೂಸ್ ಕೊಡಬೇಡಿ. ಮಲಗುವ ಮೊದಲು ಅಂದರೆ ಒಂದು ಅಥವಾ ಎರಡು ಗಂಟೆಗಳ ಒಳಗೆ ಅತಿ ಹೆಚ್ಚು ನೀರು ಅಥವಾ ಹಾಲು ನೀಡಬೇಡಿ. ಇದರಿಂದ ಮೂತ್ರದ ಪ್ರಮಾಣ ಹೆಚ್ಚಾಗಿ ನಿದ್ರೆಯಲ್ಲಿ ಮೂತ್ರ ವಿಸರ್ಜಿಸುವ ಸಾಧ್ಯತೆ ಇರುತ್ತದೆ. Third one, positive rewards system ಬಳಸುವುದು. ಹಾಸಿಗೆಯಲ್ಲಿ ಮೂತ್ರ ವಿಸರ್ಜಿಸದಿದ್ದರೆ ಮಕ್ಕಳಿಗೆ ಪ್ರೋತ್ಸಾಹದ ರೂಪದಲ್ಲಿ ಪುಟಾಣಿ ಉಡುಗೊರೆ, ಸ್ಟಿಕ್ಕರ್ಸ್ ಅಥವಾ ಪ್ರಶಂಸೆ ನೀಡಿ. ಇದು ಅವರಿಗೆ ಆತ್ಮವಿಶ್ವಾಸ ಹೆಚ್ಚಿಸಿ ಮುಂದಿನ ದಿನಗಳಲ್ಲಿ ಹಾಸಿಗೆಯಲ್ಲಿ ಮೂತ್ರ ಮಾಡದಂತೆ ಪ್ರೇರಣೆ ನೀಡುತ್ತದೆ. ಫೋರ್ತ್ ಒನ್, ಮಕ್ಕಳ ಜೊತೆ ಧೈರ್ಯ ಮತ್ತು ಸಹನೆಯಿಂದ ನಡೆದುಕೊಳ್ಳಿ. ಹಾಸಿಗೆಯಲ್ಲಿ ಮೂತ್ರ ವಿಸರ್ಜನೆ ಮಾಡುವುದು ಮಕ್ಕಳ ತೊಂದರೆ ಎಂಬಂತೆ ನೋಡದೆ ಅವುಗಳು ಬೆಳವಣಿಗೆಯ ಒಂದು ಭಾಗವೆಂದು ಅರ್ಥ ಮಾಡಿಕೊಳ್ಳಿ. ಇವರ ಮೇಲೆ ನಕಾರಾತ್ಮಕ ಒತ್ತಡ ಹೇರುವ ಬದಲು ಪ್ರೋತ್ಸಾಹ ನೀಡಿ. ಮಕ್ಕಳಲ್ಲಿ ಬದಲಾವಣೆ ತರಿ. ಫಿಫ್ತ್ ಒನ್, ಸಮಯಬದ್ಧ ಪ್ಯಾಟರ್ನ್ ಅನುಸರಿಸಿ. ಮಕ್ಕಳ ನಿದ್ರೆ ಸಮಯವನ್ನು ನಿಗದಿ ಮಾಡಿ ಹಾಗೂ ಪ್ರತಿದಿನವೂ ಅದೇ ಸಮಯದಲ್ಲಿ ಮಲಗುವ ಹಾಗೂ ಎಬ್ಬಿಸುವ ಅಭ್ಯಾಸಗಳನ್ನು ರೂಢಿಸಿಕೊಳ್ಳಿ. ಇದು ದೈಹಿಕ ಸಹಜ ದಿನಚರಿಗೆ ಸಹಾಯ ಮಾಡುತ್ತದೆ ಮತ್ತು ಹಾಸಿಗೆಯಲ್ಲಿ ಮೂತ್ರ ಮಾಡುವ ಅಭ್ಯಾಸವನ್ನು ಕೂಡ ಕಡಿಮೆ ಮಾಡುತ್ತದೆ. ಮಕ್ಕಳಲ್ಲಿ ಮೂತ್ರ ವಿಸರ್ಜಿಸುವ ಅಭ್ಯಾಸ ಕಡಿಮೆ ಮಾಡುವಲ್ಲಿ ತಾಳ್ಮೆ, ಪ್ರೋತ್ಸಾಹ ಮತ್ತು ನಿರಂತರ ಸಹಕಾರ ಮುಖ್ಯವಾಗಿರುತ್ತದೆ. ಮಕ್ಕಳ ಶಾರೀರಿಕ ಮತ್ತು ಮಾನಸಿಕ ಬೆಳವಣಿಗೆಯ ಭಾಗವಾಗಿ ಈ ಸಮಸ್ಯೆ ಇದ್ದರೂ ಸರಿಯಾದ ಮಾರ್ಗದರ್ಶನದಿಂದಲೇ ಅದನ್ನು ನಿವಾರಣೆ ಮಾಡಬಹುದು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ಹೊಸಬ್ರು ಯಾರಾದರೂ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.